ನಿಪ್ಪಾಣಿಗೆ ಶಾಶ್ವತ ಕುಡಿಯುವ ನೀರು ಯೋಜನೆಗೆ ಸರ್ಕಾರದ ಸಕಾರಾತ್ಮಕ ಸ್ಪಂದನೆ. ಯತ್ನಾಳ ಬಳಿ ಚೆಕ್ ಡ್ಯಾಂ ನಿರ್ಮಿಸಲು ಸ್ಥಳ ಪರಿಶೀಲನೆ. ನಿಪ್ಪಾಣಿ ನಗರಕ್ಕೆ ಶಾಶ್ವತವಾಗಿ ನೀರಿನ ಸಮಸ್ಯೆ ಪರಿಹರಿಸುವ ಯೋಜನೆಗೆ ರಾಜ್ಯ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಯತ್ನಾಳ ಬಳಿ ಚಿಕ್ಕ ಡ್ಯಾಂ ನಿರ್ಮಿಸಲು ಸ್ಥಳ ಪರಿಶೀಲನೆ ಮಾಡಿದ್ದು, ಈ ಯೋಜನೆ ಕಾರ್ಯರೂಪಕ್ಕೆ ಬಂದರೆ ನಗರದ ಶಾಶ್ವತ ನೀರಿನ ಸಮಸ್ಯೆಗೆ ಇತಿಶ್ರೀ ಹಾಡಿದಂತಾಗಲಿದೆ. ನಿಪ್ಪಾಣಿ ನಗರದ ನೀರಿನ ಸಮಸ್ಯೆಯ ಶಾಶ್ವತ ಪರಿಹಾರಕ್ಕಾಗಿ ಹೊಸ ಚಿಕ್ಕ ಜಲಾಶಯ ನಿರ್ಮಾಣಕ್ಕಾಗಿ ಮಾಜಿ ಶಾಸಕ ಕಾಕಾ ಸಾಹೇಬ್ ಪಾಟೀಲ್ ನೇತೃತ್ವದಲ್ಲಿ ಮಾಜಿ ನಗರಸಭಾಧ್ಯಕ್ಷ ವಿಲಾಸ್ ಗಾಡಿವಡ್ಡರ್ ಸೇರಿದಂತೆ ನಗರದ ಅನೇಕ ಮುಖಂಡರುಗಳ ನಿಯೋಗ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮುಖಾಂತರ ಬುಧವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಅವರನ್ನು ಬೆಳಗಾವಿಯ ಸುವರ್ಣಸೌಧದಲ್ಲಿ ಭೇಟಿ ಮಾಡಿ ಮನವರಿಕೆ ಮಾಡಿಕೊಟ್ಟಿದ್ದು, ಸಕಾರಾತ್ಮಕ ಸ್ಪಂದನೆಯ ನಂತರ 24 ಗಂಟೆಯ ಒಳಗೆ ಚೆಕ್ ಡ್ಯಾಂ ನಿರ್ಮಾಣದ ಸ್ಥಳವನ್ನು ಸರ್ವೆ ಮಾಡುವಂತೆ ಆದೇಶ ಲಭ್ಯವಾಗಿದ್ದು, ಸಣ್ಣ ನೀರಾವರಿ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಶ್ರೀಕಾಂತ್ ಮಾಕಾಣೆ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ ಮತ್ತು ಸಂಬಂಧಪಟ್ಟ ಅಗತ್ಯ ಕಾರ್ಯವಿಧಾನಗಳನ್ನು ಪೂರ್ಣಗೊಳಿಸಿ ಶೀಘ್ರದಲ್ಲಿ ಸರ್ವೆ ಕಾರ್ಯ ಆರಂಭಿಸುವುದಾಗಿ ಭರವಸೆ ನೀಡಿದ್ದಾರೆ.
ನಿಪ್ಪಾಣಿ ಕುಡಿಯುವ ನೀರಿನ ಸಲುವಾಗಿ ಒಂದು ಡ್ಯಾಮ್ ನಿರ್ಮಾಣ ಮಾಡೋ ಸಲುವಾಗಿ ಇದು ಯರ್ನಾಳ ಹಳ್ಳಕ್ಕೆ ಒಂದು ಬ್ರಿಡ್ಜ್, ಇದು ಡ್ಯಾಮ್, ಸಣ್ಣದ ಒಂದು ಡ್ಯಾಮ್ ಕುಡಿಯುವ ನೀರಿನ ಸಲುವಾಗಿ ನಿಪ್ಪಾಣಿ ನಗರದ ಕುಡಿಯುವ ನೀರಿನ ತೊಂದರೆಯನ್ನು ನೀಗಿಸುವ ಸಲುವಾಗಿ ಒಂದು ಡ್ಯಾಮನ್ನು ನಿರ್ಮಿಸುವ ಸಲುವಾಗಿ ಈ ಮಾನ್ಯ ಮಾಜಿ ಶಾಸಕರಾದ ಕಾಕಾ ಸಾಹೇಬ್ ಪಾಟೀಲರು ಹಾಗೂ ನಮ್ಮ ವಿಲಾಸ್ ಗಾಡಿವಡ್ಡರವರು ಮಾನ್ಯ ಜಾರಕಿಹೊಳಿ ಸಾಹೇಬರ ಮುಖಾಂತರ ಮನವಿ ಕೊಟ್ಟದ್ದಕ್ಕಾಗಿ ಇವತ್ತಿನ ದಿವಸ ಇಲ್ಲಿ ಯರ್ನಾಳ ಗ್ರಾಮದ ಹಳ್ಳಕ್ಕೆ ಸ್ಥಳ ಪರಿಶೀಲನೆ ಮಾಡಲಿಕ್ಕೆ ಬಂದಿದ್ದು, ಇದು ಸ್ಥಳ ಸೂಕ್ತವಾಗಿದೆ. ಈ ಸ್ಥಳದ ಬಗ್ಗೆ ಕನ್ಸಲ್ಟೆನ್ಸಿಯವರ ಕಡೆಯಿಂದ ಸರ್ವೆ ಮಾಡಿಸಿ ವಿವರವಾದ ವರದಿಯನ್ನು ಪಡೆದುಕೊಂಡು ಮುಂದಿನ ಏನು ಕ್ರಮ ಕೈಗೊಳ್ಳಬೇಕು ಈ ನಿಪ್ಪಾಣಿ ಕುಡಿಯುವ ನೀರಿನ ತೊಂದರೆಯ ಸಲುವಾಗಿ, ಅದಕ್ಕೆ ನಾವು ಸರ್ವ ಪ್ರಯತ್ನ ಮಾಡಿ ಸಾಧ್ಯ ಆದಷ್ಟು ಬೇಗನೆ ಆ ತೊಂದರೆಯನ್ನು ನೀಗಿಸುವ ನಿಟ್ಟಿನಲ್ಲಿ ನಾವು ಪರಿಹಾರವನ್ನು ಕಂಡುಕೊಳ್ಳೋಕ್ಕೆ ವ್ಯವಸ್ಥೆಯನ್ನು ಮಾಡ್ಕೋತೀವಿ ಅಂತ ಏನು ಬೇಕು.
Assistant executive engineer Srikanth Makani, minor irrigation.
ಈ ಕುರಿತು ಮಾಜಿ ನಗರಸಭೆ ಅಧ್ಯಕ್ಷ ವಿಲಾಸ್ ಗಾಡಿವಡ್ಡರ್ ಮಾಹಿತಿ ನೀಡುತ್ತಾ, ನಗರದ ನೀರಿನ ಸಮಸ್ಯೆಯನ್ನು ಶಾಶ್ವತ ಪರಿಹಾರಕ್ಕಾಗಿ 175 ಕೋಟಿ ವೆಚ್ಚದ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಅದಕ್ಕೆ ಸರ್ಕಾರದಿಂದ ಈ ಹೊಸ ಚೆಕ್ ಡ್ಯಾಂ ಸ್ಥಳ ಸಮೀಕ್ಷೆಗೆ ಆದೇಶ ನೀಡಿದ್ದು, ಈ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಎಂದರು.
आता त्यांनी घालणार जाऊन हे सर्वे आणि मोजणी, किती TMC पाणी इथं साठा होतोय, या सगळ्या गोष्टीची माहिती घेऊन सरकारला प्रस्ताव देणार.
ಸರ್, ಇನ್ನೊಂದು ಹಳ್ಳ ಯಾವುದು?
रामलिंग.
ಗವಾನ್, ತೌಂದಿ ಹಳ್ಳ.
स्तवन.
तौंदी यत्नाळ गव्हाण इकडे लागलं.
नाही, गव्हाण.
गव्हाण हात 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 हात.
ಬೇಕು. ಇದನ್ನ ಸ್ಥಳ ನೋಡಿಕೊಂಡು ಇದನ್ನ ಮಾಡಿ ಸರ್ವೆ ಮಾಡಲಿಕ್ಕೆ ನಾವು ಏಜೆನ್ಸಿ ಫಿಕ್ಸ್ ಮಾಡ್ತೀವಿ. ಅದು ಕ್ಯಾಚ್ಮೆಂಟ್ ಏರಿಯಾ ಎಷ್ಟು ಬರ್ತೈತಿ ಈ ಹಳ್ಳಕ್ಕೆ, ಆಮೇಲೆ ಫ್ಲೋ ಏನು ಬರ್ತೈತಿ, ಎಷ್ಟು ಕ್ಯೂಸೆಕ್ಸ್ ನೀರು ಬರ್ತೈತಿ, ಟೋಟಲ್ ಸ್ಟೋರೇಜ್ ಎಷ್ಟು ಆಗ್ತೈತಿ ಅನ್ನೋದು ನೋಡ್ಕೊಂಡು ಎಲ್ಲನೂ ಸರ್ವೆ ಮಾಡಿಕೊಂಡು ತಾಂತ್ರಿಕ ಮಾಹಿತಿ ಪಡ್ಕೊಂಡು ಮುಂದಿನ ಕ್ರಮ ಮಾಡ್ತೀವಿ.
म्हणून सांगितलं.
व्यवस्थित.
ते म्हणजे आता त्यांनी सांगताना पण सांगितलं मराठी, तुम्हाला कन्नड ऑर्डर आता त्यांनी घालणार जाऊन हे सर्वे आणि मोजणी, किती TMC पाणी इथं साठा होतोय, या सगळ्या गोष्टीची माहिती घेऊन सरकारला प्रस्ताव देणार.
वड्यात नाही इथं आता ह्या लाईनला.
त्यांना सांगा, त्यांच्याकडे.
हे पात्र बघितल्यावर समजते की
हो.
हे पूर्ण असं
इथंच आहे आता बरोबर.
ह्या स्पॉटला जाईल. आता इथं आम्ही हे बांधून हे ऑलरेडी आम्ही छोटी छोटी तळीच आहे.
आल्या तो.
ಮಾಡ್ಬೇಕಾಗೈತಿ ಸರ್ವೆ ಮಾಡಕ್ಕೆ ರಿಪೋರ್ಟ್ ಕೊಡಕ್ಕೆ ಮಾಡ್ಸೋಣ.
ಮಾಡ್ಸಿ.
ಮಾಡ್ತೀನಿ ನಾನು.
ಮಾಡ್ತೀವಿ ಸರ್.
ಫಿಸಿಬಲ್ ಆಗ್ತೈತಿ, ಅನುಕೂಲ ಆಗ್ತೈತಿ.
ಜರ ಪಾಸಿಟಿವ್ಲಿ ನಿಮ್ಮ ರಿಪೋರ್ಟ್ ಈಗ ಭಾಳ ಅನುಕೂಲವಾಗಿ.
ಈ ಗಿಡದ ಮುಂದೆ ಆ ಕಡೆ ಹಿಂಗೆ ರೈಸಿಂಗ್ ಎತ್ತರ.
ರೈಸಿಂಗ್ ಎತ್ತರ.
वरच आहे.
ಭಾಳ ಐತ್ರಿ. ಹಿಂಗ ಇಲ್ಲಂದ್ರ ಒಂದು ಕಿಲೋಮೀಟರ್ ಕಿಂತ ಹೆಚ್ಚಾಗ್ತದೆ ಸರ್.
हे डाऊन आहे असं.
ಒಂದು ಕಿಲೋಮೀಟರ್ ಕಿಂತ ಹೆಚ್ಚಾಗ್ತದೆ. ಹೈಟ್ ಮಾಡಿದ್ರೆ ಅಂದ್ರೆ ನಮಗೆ 100 ಮೀಟರ್ ಹೆಚ್ಚಾಗ್ತದೆ. ಒಂದು 50 ಮೀಟರ್ ಹೆಚ್ಚು ಮಾಡಿದ್ರೆ ಹಿಂಗ 5 ಕಿಲೋಮೀಟರ್ ನೀರು ಮೂರರಿಂದ ಮೂರುವರೆಯಿಂದ 4 4 ಕಿಲೋಮೀಟರ್ ಬ್ಯಾಕ್ವರ್ಡ್.
ಅಲ್ಲಿ ದಾಟಿ ತಕ ಹೊಲ ತಕ ಹೋಗ್ತಿದ್ವಿ. ಕಬ್ಬಿನಾಗ ಹೋಗ್ತಿದ್ವಿ.
ಏ ಪ್ರವೀಣ್.
ಇಲ್ಲಿಂದ ಮತ್ತೆ ಮುಂದೆ ಹೆಚ್ಚಾಗ್ತಾವ್ರಿ.
ಒಂದ ನಾಲಾದಿ ದೊಡ್ಡದು ಬರ್ತದೆ.
ಇದು ವರ್ಧ ಅದ ಕುಡಿದಂದ್ರೆ ಭಾಳ ದೊಡ್ಡ.
ಕೂಡಿದ ನಂತರ ಏಕ್ದಮ್ ಫುಲ್ ನೀರು.
होय, कायम पाणी.
ಮತ್ತೆ ಇದು 12 ತಿಂಗಳು ನೀರು ಇರ್ತೈತಂತ.
ಈ ಸಂದರ್ಭದಲ್ಲಿ ಜಲಸಂಪನ್ಮೂಲ ಇಲಾಖೆಯ ಅಭಿಯಂತರರಾದ ಎಎಸ್ ಪೂಜಾರಿ, ನರಸೇವಕರಾದ ರವೀಂದ್ರ ಶಿಂದೆ, ಶೌಕತ್ ಮನೇರ್, ದತ್ತಾತ್ರೇಯ ನಾಯಿಕ್, ಡಾಕ್ಟರ್ ಜಸರಾಜ್ ಗಿರಿ, ಸಂಜಯ್ ಪಾವ್ಲೆ, ಶೇರು ಬಡೇಗರ್, ದಿಲೀಪ್ ಪಟಾಡೆ, ಅನೀಸ್ ಮುಲ್ಲಾ, ಸುನಿಲ್ ಶೇಲಾರ್, ದೀಪಕ್ ಸಾವಂತ್, ವಿಶಾಲ್ ಗಿರಿ, ಪುರಸಭೆ ಸಹಾಯಕ ಇಂಜಿನಿಯರ್ ಕೃಷ್ಣ ಹೋಳ್, ಸಾಗರ್ ಬಸ್ತಿ, ವಿಶಾಲ್ ಲಟ್ವಾಡೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ನಿಪ್ಪಾಣಿಯಿಂದ ಗೌತಮ್ ಜಾಧವ್.